ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಲಿಪುರುಷ ಎಂಬತಕ್ಕಂಥದ್ದೇನಿದೆ, ಆ ಕಲಿಪುರುಷ ವಾಸವಿರ್ತಕ್ಕಂಥದ್ದನ್ನ ಎಲ್ಲೆಲ್ಲಿ ಕಾಣಬಹುದು, ಹೇಗೆ ಹೇಗೆ ಕಾಣಬಹುದು ಅದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಒಟ್ಟಾರೆಯಾಗಿ ಕಲಿಯುಗದಲ್ಲಿ ಕಲಿಪುರುಷನ ವಾಸ ಎಲ್ಲೆಲ್ಲಿದೆ, ಹೇಗೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಇದು ಕಲಿಯುಗ, ಕಲಿಯುಗದಲ್ಲಿ ಇದೆಲ್ಲ ಕಾಮನ್ ಎಂಬತಕ್ಕಂಥ ಪದವನ್ನು ನೀವು ಕೇಳಿದ್ದೀರ. ಹಾಗಿದ್ಮೇಲೆ ಕಾಮನ್, ಸಾಮಾನ್ಯ ಎಂಬತಕ್ಕಂಥ ವಿಷಯಾಧಾರಿತದಲ್ಲಿ ಯಾವ್ಯಾವ ವಿಷಯಗಳು ಬರ್ತಾವೆ ಅನ್ನೋದು ಬಲು ಮುಖ್ಯ ಆಗುತ್ತೆ. ಹಾಗಾದ್ರೆ ಕಲಿಯುಗ ಅಂದ್ರೇನು? ಈ ಕಲಿಯುಗದಲ್ಲಿ ಆ ಕಲಿಪುರುಷನ ವಾಸ ಎಲ್ಲೆಲ್ಲಿದೆ, ಆ ಕಲಿಪುರುಷನಿಗೆ ಇರ್ತಕ್ಕಂಥ ಅಧಿಕಾರ ಏನು, ಆ ಅಧಿಕಾರದ ವ್ಯಾಪ್ತಿ ಏನು, ಇದ್ರ ಬಗ್ಗೆ ತಿಳಿಯೋಣ. ಕಲಿಯುಗ ಎಂದಂತಹ ಪಕ್ಷದಲ್ಲಿ ಕಲಿಯುಗ ಈ ನಾಲ್ಕು ಯುಗಗಳಲ್ಲಿ ಇದು ನಾಲ್ಕನೇ ಯುಗ, ಚತುರ್ಯುಗದಲ್ಲಿ ಇದೊಂದು ಯುಗ. ಈ ಒಂದು ಯುಗ ಯಾಕಾಯ್ತು? ನಿಮಗೆ ಗೊತ್ತಿರುವಂತೆ ಹಲವು ವಿಡಿಯೋಗಳನ್ನು ನೀವು ವೀಕ್ಷಿಸಿದ್ದೀರ. ಹಾಗಾಗಿ ಆ ವಿಡಿಯೋದಲ್ಲಿನ ವಿಷಯಗಳನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಕಾಲಕ್ಕೆ ಸಂಬಂಧಪಟ್ಟಂತೆ, ಅದು ನಾಲ್ಕು ಯುಗಗಳಿಗೆ ಸಂಬಂಧಪಟ್ಟಂತೆ. ಸತ್ಯಯುಗದಲ್ಲಿ ಸತ್ಯನ್ಯಾಯ ಧರ್ಮ ಎಂಬತಕ್ಕಂಥದ್ದು ಸಂಪೂರ್ಣವಾಗಿತ್ತು. ಅಂತಹ ಸಂದರ್ಭದಲ್ಲಿ ಧರ್ಮ ನಾಲ್ಕು ಕಾಲಿನಲ್ಲೂ ಕೂಡ ವಾಸವಿತ್ತು, ಅಂದ್ರೆ ಸಂಪೂರ್ಣವಾಗಿ ವ್ಯಾಪ್ತಿ ಇತ್ತು. ಹಾಗೆ ತ್ರೇತಾಯುಗ ದ್ವಾಪರಯುಗವನ್ನು ನೀವು ಗಮನಿಸಿದ್ರೆ ತ್ರೇತಾಯುಗದಲ್ಲಿ ಮೂರು ಪ್ರತಿಶತ, ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಸತ್ಯನ್ಯಾಯ ಧರ್ಮ ಎಂಬತಕ್ಕಂಥದ್ದಿತ್ತು. ಆ ಸಂದರ್ಭದಲ್ಲಿ ಒಂದು ಇಪ್ಪತ್ತೈದು ಭಾಗ ಇರಲಿಲ್ಲ. ದ್ವಾಪರಯುಗದಲ್ಲಿ ಫಿಫ್ಟಿ ಫಿಫ್ಟಿ, ಧರ್ಮ ಅಧರ್ಮ ಎರಡು ಸಮಾನಾಂತರದಲ್ಲಿ. ಆದ್ರೆ ಈ ಕಲಿಯುಗದಲ್ಲಿ ಆ ರೀತಿಯಾಗಲ್ಲ, ಇಪ್ಪತ್ತೈದು ಪ್ರತಿಶತ ಧರ್ಮ ಇದ್ರೆ ಎಪ್ಪತ್ತೈದು ಪ್ರತಿಶತ ಅಧರ್ಮ ವಾಸವಿದೆ. ಹಾಗಿದ ಮೇಲೆ ಇದೆಲ್ಲವೂ ಕೂಡ ಸತ್ಯುಗದಿಂದ ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದವರೆಗೂ ಕೂಡ ಬಂದಿದೆ. ಅಂದ್ರೆ ಎಲ್ಲ ಲೆಕ್ಕಾಚಾರದ ನಿಮಿತ್ತ ಕಲಿಯುಗದಲ್ಲಿ ಎಲ್ಲರೂ ಕೂಡ ಶುದ್ಧವಾಗ್ಲಿಕ್ಕೆ ಇರ್ತಕ್ಕಂಥ ಅವಕಾಶ. ತನ್ನ ಕರ್ಮವನ್ನ ತಾನು ಕಳೆದುಕೊಂಡು ಇಲ್ಲಿಂದ ಮತ್ತೆ ಸತ್ಯಯುಗಕ್ಕೆ ದಾಟ್ತಕ್ಕಂಥದ್ದು, ಲಕ್ಷಾಂತರ ವರ್ಷಗಳ ಕಾಲ ಬದುಕಲು. ಇಲ್ಲಿ ನೂರೇ ವರ್ಷ ಮ್ಯಾಕ್ಸಿಮಮ್ ಬದುಕೋದು, ನೂರ ಇಪ್ಪತ್ತೈದು ವರ್ಷ ಆಯಸ್ಸಷ್ಟೇ ಕಲಿಯುಗದಲ್ಲಿ. ಆದ್ರೆ ಈ ಯುಗ ಏನಿದೆ, ಮತ್ತೆ ಸತ್ಯಯುಗದಲ್ಲಿ ವಾಸವಿರಲು ಅಥವಾ ಉಳಿದುಕೊಳ್ಳಲು, ಆತ್ಮರೂಪದಲ್ಲಿ ಉಳಿದುಕೊಳ್ಳಲು ಇರ್ತಕ್ಕಂತಹ ಅದ್ಭುತ ಅವಕಾಶದ ಸ್ಥಾನ ಈ ಕಲಿಯುಗ.
ಸತ್ಯಯುಗದಲ್ಲಿ ಲಕ್ಷಾಂತರ ವರ್ಷಗಳು ಕಾಲ ತಪಸ್ಸು ಮಾಡ್ಬೇಕಾಯ್ತು. ಯಾಕೆಂದ್ರೆ ದೀರ್ಘಕಾಲ, ಆ ದೀರ್ಘಕಾಲದ ಆಯಸ್ಸು ಇತ್ತು, ಮತ್ತೆ ಸಿಗುತ್ತೆ. ಆದ್ರೆ ಈ ಕಲಿಯುಗದಲ್ಲಿ ನೂರು ನೂರ ಇಪ್ಪತ್ತೈದು ವರ್ಷ, ಅದಕ್ಕೋಸ್ಕರ ಆಗ ಶಕ್ತಿಯನ್ನ ಪಡಿಬೇಕಂದ್ರೆ ಲಕ್ಷಾಂತರ ವರ್ಷಗಳ ಕಾಲ ಒಂಟಿ ಕಾಲಲ್ಲಿ ನಿಂತು ನಿರಾಹಾರವಾಗಿ, ನಂತರದಲ್ಲಿ ಜಲಪಾನ ಕೂಡ ಇಲ್ಲ, ನಂತರದಲ್ಲಿ ವಾಯುಪಾನ ಕೂಡ ಇಲ್ಲ. ಅಂದ್ರೆ ನೀರನ್ನು ಕುಡಿಯದಂತೆ ವಾಯು, ಈ ಒಂದು ನಾವು ಏನು ಸೇವನೆ ಮಾಡ್ತೇವೆ ಆಮ್ಲಜನಕ, ಆ ವಾಯುವನ್ನು ಕೂಡ ಸೇವನೆ ಮಾಡದಂತೆ ತಪಸ್ಸನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಆಗ ನೂರು ವರ್ಷಗಳ ಕಾಲ ಇದ್ರೂ, ಅದಕ್ಕೂ ಮಿಗಿಲಾದಂಥ ವರ್ಷಗಳ ಕಾಲ ತಪಸ್ಸು ಮಾಡಿದ್ರು ಏನ್ ಯಶಸ್ಸು ದೊರೀತಾ ಇತ್ತು ಅದು ಈಗಿನ ಕಾಲದಲ್ಲಿ ಕಲಿಯುಗದಲ್ಲಿ ಆಯಸ್ ಕಡಿಮೆ ಅಲ್ವಾ ಮನುಷ್ಯನಿಗೆ. ಅದಕ್ಕೋಸ್ಕರ ಕಲಿಯುಗದಲ್ಲಿ ಒಂದು ದಿನ ಉಪವಾಸ ವ್ರತ ಪೂಜೆ ಕೈಂಕರ್ಯಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಲಭ್ಯವಾಗತ್ತೆ. ಅಂದ್ರೆ ಆಗ ದೀರ್ಘಕಾಲ ಆಯಸ್ಸಿತ್ತು, ಅದಕ್ಕೆ ಸಮಯ ಅದಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕತೆ ಜಾಸ್ತಿ ಇತ್ತು. ಆದ್ರೆ ಈ ಕಲಿಯುಗದಲ್ಲಿ ಕರ್ಮಗಳನ್ನ ಕಳೆದುಕೊಂಡು ಅಶುದ್ಧವನ್ನಿಲ್ಲೇ ಬಿಟ್ಟು ಶುದ್ಧವಾಗಿ ಹೋಗ್ತಕ್ಕಂಥದ್ದು, ಮತ್ತು ಸತ್ಯುಗದಲ್ಲಿ ಶಾಶ್ವತವಾಗಿರಲ್ಲ. ಕಲಿಯುಗ ಒಂದು ರೀತಿಯಾಗಿ ಪ್ರಮೋಷನ್ ಕೊಡ್ತಕ್ಕಂಥದ್ದು. ಇದು ಕಷ್ಟದಾಯಕ ಅಂತ ಅನಿಸ್ಬೋದು, ಖಂಡಿತ ಇಲ್ಲ ಅಂತ ಅಲ್ಲ. ಯಾಕೆಂದ್ರೆ ಹಿಂದೆಲ್ಲ ತಂದಿರೋ ಯುಗಗಳಿಂದ ತಂದಿರ್ತಕ್ಕಂಥ ಕರ್ಮ ಫಲಗಳಿದೆಯಲ್ಲ, ತೊಳ್ಕೊಬೇಕಲ್ಲ. ಹಾಗಾಗಿ ಕಲಿಯುಗ ಎಂಬತಕ್ಕಂಥದ್ದೇನಿದೆ ಸತ್ಯಯುಗಕ್ಕೆ ಪ್ರಮೋಷನ್ ಕೊಡ್ತಕ್ಕಂಥ ಸ್ಥಿತಿ. ಕಲಿಯುಗ ಅಂದ್ರೆ ಬೇರೆ ಇನ್ನೇನಲ್ಲ, ಕರ್ಮಗಳನ್ನ ಕಳೆದುಕೊಳ್ಳಲಿಕ್ಕೆ. ಯಾರು ಕಳ್ಕೊಳ್ಳಲ್ಲ ಆ ಮನುಷ್ಯ ಇನ್ನೂ ಕೂಡ ಭೂಮಿ ಮೇಲೆ ಹುಡ್ತಕ್ಕಂಥದ್ದು, ಸಾಯ್ತಕ್ಕಂಥದ್ದು, ನೋವು ಕಷ್ಟ ಸಂಕಟಗಳನ್ನ ಅನುಭವಿಸ್ತಕ್ಕಂಥದ್ದಾಗುತ್ತೆ. ಮತ್ತೆ ಕಲಿಯುಗದಲ್ಲಿ ಇಷ್ಟ್ರ ಮಟ್ಟಿಗೆ ಹಾನಿ ಆಗ್ತಾ ಇದೆ, ಇಷ್ಟ್ರ ಮಟ್ಟಿಗೆ ಅಧರ್ಮ ಆಗ್ತಾ ಇದೆ, ಇಷ್ಟ್ರ ಮಟ್ಟಿಗೆ ಮೋಸ ಆಗ್ತಾ ಇದೆ, ದೇವ್ರೇನ್ ಮಾಡ್ತಿದ್ದಾನೆ, ತಡಿಬೋದಲ್ಲ ಎಂಬತಕ್ಕಂಥ ಜ್ಞಾನವರ್ಧಕ ದೇಹಗಳು ಹೇಳ್ತಾವೆ. ಅವರವರೇ ಮಾಡ್ಕೋತೀನಿ ಅಂತಂದ್ರೆ ಭಗವಂತ ಯಾಕೆ ಬೇಡ ಅಂತಾನೆ. ಕಲಿಯುಗ ನೀನ್ ಮಾಡು, ಈ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಪ್ರೇರಣೆ ಮಾಡೋದಿಲ್ಲ. ಕಲಿಯುಗಕ್ಕೆ ಅವಧಿ ಇದೆ, ಆಯಸ್ಸಿದೆ, ನಿಗದಿಗೊಳಿಸಿದ್ದಾರೆ. ಸರ್ವ ಸ್ವತಂತ್ರನಲ್ಲ ಕಲಿಯುಗ. ಕಲಿಯುಗಕ್ಕೆ ಆಯಸ್ಸಿದೆ ಅಂದ್ರೆ ನಿಗದಿ ಮಾಡಿದ್ದಾರೆ, ಒಬ್ರಿದ್ದಾರೆ ಆಳ್ವಿಕೆಯನ್ನು ಮಾಡ್ತಕ್ಕಂಥವ್ರದ್ದು ಭಗವಂತ. ಈಗೆಲ್ಲರೂ ಸತ್ತೋಗಿಲ್ಲ ಕಲಿಯುಗ ಇದ್ದ ಪಕ್ಷಕ್ಕೆ, ಎಲ್ಲರೂ ಕೂಡ ಸಾಕು, ಎಲ್ಲ ಕೋಟಿ ಕೋಟಿ ಜನ ಬದುಕಿದ್ದಾರೆ. ಅದು ಕೆಟ್ಟದ್ದೇ ಆಗಿದ್ದಂಥ ಪಕ್ಷದಲ್ಲಿ ಎಲ್ಲರೂ ಸಾಯಿಸ್ಲೇಬೇಕಾಗಿತ್ತು, ಬದುಕಕ್ಕೆ ಬಿಡಬಾರ್ದು. ಆ ರೀತಿಯಾಗಲ್ಲ, ಅವಧಿಯನ್ನ ಕೊಟ್ಟು ಕರ್ಮಫಲ ಶುದ್ಧೀಕರಣಕ್ಕೆ ಅವಕಾಶವನ್ನು ಕೊಟ್ಟು ಸತ್ಯಯುಗಕ್ಕೆ ಜಂಪ್ ಆಗಲು ಪ್ರಮೋಷನ್ನಿಗೂ ಕೂಡ ದಾರಿಯನ್ನು ಕೊಟ್ಟು ಇರ್ತಕ್ಕಂಥ ವ್ಯವಸ್ಥೆ ಕಲಿಯುಗ.
ಈ ಒಂದು ಕಲಿಯುಗದ ಪ್ರಭಾವ ಎಲ್ಲಿ ವ್ಯಾಪ್ತವಾಗಿದೆ? ಇದನ್ನು ಹೆಚ್ಚಿನದಾಗಿ ಕೆಟ್ಟದಕ್ಕೆ ಬಣ್ಣಿಸಲಾಗುತ್ತೆ. ಕಲಿಯುಗ ಇದು ಕಲಿಯುಗ ಕೆಟ್ಟದಕ್ಕೆ ಹೆಚ್ಚು ಬಣ್ಣಿಸಲಾಗುತ್ತೆ. ಆಹಾ, ಇಲ್ಲಿ ಹಾನಿಕಾರಕತೆಯನ್ನ ಯಾರು ಸಹಜವಾಗಿ ಸ್ವೀಕರಿಸ್ತಾರೋ, ಪ್ರಕೃತಿಯ ಒಂದು ಧರ್ಮ ಇದೆ. ಯಾರು ಒಳ್ಳೆತನದಿಂದ ಇರ್ತಾರೋ ಅವ್ರಿಗೆ ಒಳ್ಳೇದೇ ಲಭ್ಯ ಆಗುತ್ತೆ, ಯಾರಿಗೆ ಹಣ ಬಯಸ್ತಾರೋ ಅವ್ರಿಗೆ ಹಣನೇ ಲಭ್ಯ ಆಗುತ್ತೆ, ಯಾರಿಗೆ ಗುಣ ಬಯಸ್ತಾರೋ ಅವ್ರಿಗೆ ಗುಣನೇ ಲಭ್ಯ ಆಗುತ್ತೆ, ಹೆಚ್ಚೆಚ್ಚು ಹೆಚ್ಚೆಚ್ಚು. ಹಾಗೆ ಯಾರು ಕೆಟ್ಟದ್ ಮಾಡ್ತಾರೋ ಅವ್ರಿಗೆ ಕೆಟ್ಟದ್ದೇ ಲಭ್ಯ ಆಗುತ್ತೆ. ಕಲಿಯುಗದ ಕೈವಾಡ ಇದ್ದಂತಹ ಪಕ್ಷದಲ್ಲಿ ಯಾರು ಒಳ್ಳೇದ್ ಬಯಸ್ತಾರೆ ಅವ್ರಿಗೆ ಒಳ್ಳೇದಾಗಬಾರ್ದು, ಇದು ಕೆಟ್ಟದಾಗ್ಬೇಕಾಯ್ತು. ಯಾರು ಒಳ್ಳೆ ಗುಣ ಬಯಸ್ತಾರೆ ಅವ್ರಿಗೆ ಗುಣ ಸಿಗ್ಬಾರ್ದಿತ್ತು, ಅವಗುಣ ಸಿಗ್ಬೇಕಾಗಿತ್ತು. ಪ್ರಕೃತಿ ಧರ್ಮ. ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಪ್ರಕೃತಿ ಸಕಾರಾತ್ಮಕತೆಯನ್ನೇ ಕೊಡುತ್ತೆ ಅಂದ್ರೆ ಆಗ ಕಲಿಯುಗ ತಪ್ಪಿಸ್ಬೇಕಾಗಿತ್ತು. ಅದಕ್ಕೆ ತಪ್ಪಿಸ್ಲಿಕ್ಕೆ ಶಕ್ತಿ ಇಲ್ಲ. ನಿಯಮ ಅಂತ ಇದೆ, ಭಗವಂತ ಮಾಡಿರ್ತಕ್ಕಂಥ rules and regulations available in the earth. ಭೂಮಿಯ ಮೇಲೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳೆಲ್ಲ ಏನಿದೆ ಅದು ಉಪಸ್ಥಿತವಿದೆ. ಕಲಿಯುಗ ಡಿಕ್ಟೇಟರ್ ಅಥವಾ ಸರ್ವ ಸ್ವತಂತ್ರನಲ್ಲ. ಯು ಈ ಯುಗದಲ್ಲಿ ಕಾರ್ಯಾವಳಿಯನ್ನ ಮಾಡ್ತಕ್ಕಂಥ ಒಂದು ಶಕ್ತಿ ಅದು ಭಗವಂತನ ಸೃಷ್ಟಿಯೇ. ಅದು ಏನು ನಮಗಳಿಂದ ಬೇರೆಯವರಿಂದ ಅವರಿಂದ ಇವರಿಂದ ಹೊರತಾಗಿಲ್ಲ. ಆಯಸ್ಸು ಎಂಬತಕ್ಕಂಥದ್ದಿದೆ. ಯಾರು ಒಳ್ಳೇದು ಸ್ವೀಕರಿಸ್ತಾ ಇದ್ದಾರೋ ಒಳ್ಳೆ ಮಾರ್ಗವಾಗಿ ಸತ್ಯುಗಕ್ಕೆ ಪ್ರಮೋಷನ್ ಅನ್ನ ಪಡಿತಾ ಇದ್ದಾರೆ. ಯಾರು ನನ್ನ ಹಾನಿಕಾರಕವಾಗಿ ಆಗ್ಬೇಕು ಅಂತಾನು ಅನ್ಕೊಳ್ದೆ ನಾನು ಮಾಡಿರೋದೇ ಸರಿ, ತಪ್ಪು ಮಾಡಿದ್ರು ನಾನು ಸರಿ ಅಂತ ಅನ್ಕೊಂಡು ಯಾರು ಸಾಕ್ತಾ ಇರ್ತಾರೆ ಅವ್ರು ಮುಂದಕ್ಕೂ ಕೂಡ ಹುಟ್ಟತಕ್ಕಂಥ ಯೋಗ್ಯತೆಯನ್ನು ಪಡ್ಕೋತಾ ಇದ್ದಾರೆ. ಅದೊಂಥರದ ಯೋಗ್ಯತೆ. ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಕ್ಕಂತಹ ದುಷ್ಟ ಯೋಗ್ಯತೆ. ದುಷ್ಟ ಯೋಗ್ಯತೆ ಅನ್ನೋದಕ್ಕಿಂತ ಇನ್ನೂ ಜಾಗೃತಿ ಆಗಿಲ್ಲ ಜೀವ, ಒಂದ್ ರೀತಿಯಾಗಿ ಮಂಪರಿನ ಸ್ಥಿತಿ. ಯಾರಾದರೂ ಡಾಕ್ಟ್ರು ಏನಾದರೂ ಒಬ್ಬ ಮನುಷ್ಯನಿಗೆ ಸುಸ್ತಾಗಿತ್ತು, ಅವನಿಗೆ ತೊಂದರೆ ಆಗಿತ್ತು ಅಂತ ಅಂದ್ರೆ ಆ ಮನುಷ್ಯ ನಿದ್ದೆ ಮಾಡ್ಲಿಕ್ಕೆ ನಿದ್ದೆ ಮಾತ್ರೆ ಏನಾದ್ರು ಕೊಡ್ತಾರೋ ಇಂಜೆಕ್ಷನ್ ಕೊಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಮಂಪರಾಗಿ ಮಲಗಿರ್ತಾರೆ ಆಸ್ಪತ್ರೆಗಳಲ್ಲಿ. ನಂತರ ನಿದ್ದೆ ಮುಗಿದ್ಮೇಲೆ ಹಯಾಗಿ ಎದ್ದು ಕೂತ್ಕೋತಾರೆ. ಹಾಗೆ ಮನುಷ್ಯ ಕೂಡ ಈ ಮಾಯೆಯ ಆವರಣದಲ್ಲಿ ಒಂದು ರೀತಿಯಾಗಿ ಮಂಪರಿನಲ್ಲಿರ್ತಾನೆ. ಅದಕ್ಕೆ ಮತ್ ಮತ್ ಹುಟ್ತಾನೆ, ಮತ್ ಮತ್ ಸಾಯ್ತಾನೆ, ಮತ್ ಮತ್ ಹುಟ್ತಾನೆ, ಮತ್ ಮತ್ ಸಾಯ್ತಾನೆ. ಇದರಲ್ಲಿ ಕಲಿಯುಗದ ದೋಷ ಎಂಬತಕ್ಕಂಥದ್ದಿದ್ರೂನು ಅದು ಈ ಮನುಷ್ಯ ಆಚರಣೆಯನ್ನು ಮಾಡ್ಕೊಂಡಿರೋದಕ್ಕೆ ಅಂಟ್ಕೊಂಡಿರುತ್ತೆ. ಕಲಿಯುಗದ ದೋಷ ಇರೋದಿಲ್ಲ. ಈ ದೋಷ ಇದ್ದಂಥ ಪಕ್ಷದಲ್ಲಿ ಎಲ್ಲರಿಗೂ ಒಟ್ಟಿಗೆ ಬೀಸಬೇಕು. ನಾನು ಮೊದಲೇ ಹೇಳಿದಂತೆ ಕಲಿಯುಗ ಎಂಬತಕ್ಕಂಥವನು ಸರ್ವ ಸ್ವತಂತ್ರನಲ್ಲ. ಯಾರು ದುಷ್ಟತೆಯನ್ನು ಸ್ವೀಕಾರವನ್ನು ಮಾಡ್ತಾರೆ ಅವ್ರಿಗೆ ಮುಂದಕ್ಕೆ ಬದುಕಲಿಕ್ಕೆ ಅವಕಾಶವನ್ನು ವೇದಿಕೆಯನ್ನು ಕೊಡ್ತಾನೆ. ಯಾರು ನನಗೆ ಬೇಡ ಇದು ಸಾಕು, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಂತ ಅಂತಾರೆ. ನಾವು ಸತ್ಯುಗಕ್ಕೆ ಪ್ರಮೋಷನ್ ತಗೋಬೇಕು ಅಂತಾರೆ. ಆಯ್ತು, ಆ ಸತ್ಯಯುಗದಲ್ಲಿ ಅಷ್ಟು ವರ್ಷಗಳ ಕಾಲ ತಪಸ್ ಮಾಡ್ಬೇಕಾಯ್ತು. ಈಗ ಒಂದ್ ದಿನ ನೀನ್ ತಪಸ್ ಮಾಡ್ಕೋ, ಉಪವಾಸ ವ್ರತ ಮಾಡ್ಕೋ, ಇಲ್ಲಿಂದ ಪ್ರಮೋಷನ್ ಪಡ್ಕೊಂಡು ನಡೀತಾ ಇರೋ ಅಂತಾನೆ. ಹಾಗಾಗಿ ಕಲಿಯುಗದ ಪ್ರಭಾವ ಎಲ್ಲೆಲ್ಲಿರುತ್ತೆ? ಕಲಿಯುಗ ಏನೋ ನೀವೇನೋ ಮೋಕ್ಷವನ್ನು ಪಡ್ಕೊಂಡು ಹೋದ್ರೂ ಕೂಡ ಕಲಿಯುಗ ಎಲ್ಲೇ ಇರುತ್ತೆ ಆಯಸ್ಸಿರೋವರೆಗೆ. ನೀವೇನೋ ಒಳಿತ್ ಮಾಡ್ಕೊಂಡು ಇನ್ನೊಂದ್ ಕಡೆ ದಾಟ್ಕೊಂಡು ಹೋದ್ರೂ ಕೂಡ ಕಲಿಯುಗ ವ್ಯಾಪ್ತವಾಗಿರುತ್ತೆ. ನೀವು ಹಾನಿಕಾರಕ ಕಾರ್ಯವನ್ನ ಮಾಡಿ ಇನ್ನೊಂದು ಪುನರಪಿ ಜನನ ಪುನರಪಿ ಮರಣವನ್ನು ಪಡಿತೀನಿ ಅಂತಂದ್ರೂ ಕೂಡ ಕಲಿಯುಗ ಇರುತ್ತೆ. ಯಾಕೆಂದ್ರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳ ಆಯಸ್ಸು ಕಡಿಮೆ ಅಲ್ಲ, ಅದು ಬಲು ದೊಡ್ಡದಾಗೀತೆ ಅದ್ರ ವ್ಯಾಪ್ತಿ. ಅದಕ್ಕೋಸ್ಕರ ಇರುತ್ತೆ. ಇರೋರು ಇರ್ಲಿ, ನನಗೆ ಬಂದಿರೋದೇನು. ಇಲ್ಲಿ ನೋಡಿದ್ದೀರಾ ಯಾರನ್ನಾರು ಕೈ ಬೀಸ್ ಕರೆಯೋದು, ಇಟ್ಕೊಳ್ಳೋದು, ಕೆಟ್ಟದಾಗು ಅನ್ನೋದು, ಯಾರನ್ನಾರು ಕೈ ಬೀಸ್ ಕರೆಯೋದು, ನಿನ್ನ ಒಳ್ಳೇದಾಗು ಅನ್ನೋದು ಯಾವುದು ಯಾವ ಪ್ರಭಾವ ಕೂಡ ಇಲ್ಲ. ಇಲ್ಲಿ ಸಕಾರಾತ್ಮಕ ನಕಾರಾತ್ಮಕ ಸಂಕಲ್ಪಗಳು ಎಂಬತಕ್ಕಂಥವಿವೆ. ಯಾರು ಸಕಾರಾತ್ಮಕತೆಯನ್ನು ಸ್ವೀಕರಿಸ್ತಾರೆ ಅವರು ಸಕಾರಾತ್ಮಕವಾಗಿಯೇ ಹೋಗ್ತಾರೆ. ಯಾರು ನಕಾರಾತ್ಮಕತೆಯನ್ನ ಸ್ವೀಕರಿಸ್ತಾರೆ ಅವರು ಕಲಿಯುಗ ಇನ್ನೂ ಬದುಕಲಿಕ್ಕೆ ಆಯಸ್ಸಿಟ್ಕೊಂಡಿದೆಯಲ್ಲ ಅಲ್ಲಿ ಪಯಣವನ್ನ ಬೆಳೆಸ್ತಾರೆ. ಹಾಗಾಗಿ ದೂಷಿತ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಶುದ್ಧವಾಗುವವರೆಗೂ ಕೂಡ ಕಲಿಯುಗದ ಆಸರೆಯಲ್ಲಿ ಬದುಕ್ತಕ್ಕಂಥ ವಿಧಾನ. ಶುದ್ಧವಾಗುವವರೆಗೂ. ಶುದ್ಧ ಅಂದ್ರೇನು? ಈ ಪಂಚತತ್ವಗಳನ್ನು ಶುದ್ಧೀಕರಣವನ್ನು ಮಾಡ್ಕೋಬೇಕು. ನಂತರದಲ್ಲೇ ಆತ್ಮಶುದ್ಧಿಗೆ, ಸೂಕ್ಷ್ಮ ಶರೀರದ ಶುದ್ಧಿಗೆ ಅವಕಾಶ. ಅದಕ್ಕೋಸ್ಕರ ಬದುಕಿದ್ದಾಗ ಭಕ್ತಿ ಆಚರಣೆ, ಪೂಜೆ, ಕೈಕರ್ಯ, ಯೋಗ, ಧ್ಯಾನ, ಮೌನ ವ್ರತಗಳು, ಧಾರ್ಮಿಕ ಆಚರಣೆಗಳು ತನ್ನನ್ನು ತಾನು ಮಾಡಿಕೊಂಡು ಶುದ್ಧೀಕರಣವನ್ನು ಮಾಡ್ಕೋಬೇಕು. ಪಂಚಭೂತಗಳು ಯಾರು? ದೈವಿಕ ಶಕ್ತಿ ಈ ಜೀವನದಲ್ಲಿ ಬಂದಿರೋ ಕಾರಣಕ್ಕೆ ಕೆಟ್ಟದ್ದು ಅದು ಇದು ಎಲ್ಲ ಮಾಡಿ ಏನೇನು ಮಲಿನ ಆಗ್ಬಿಟ್ಟಿದೆ. ಮನಸ್ಸು, ಬುದ್ಧಿ, ದೇಹ, ಆಲೋಚನೆ, ವಿಚಾರ, ಕಾರ್ಯ, ಕರ್ಮಫಲ. ಹಾಗಾಗಿ ಇದೆಲ್ಲವನ್ನು ಕೂಡ ಶುದ್ಧೀಕರಣವನ್ನು ಮಾಡಬೇಕು. ವಿಶೇಷವಾಗಿ ಐದು ತತ್ವಗಳನ್ನು ಹೊಂದಿರತಕ್ಕಂಥ ದೇಹವನ್ನು. ಆಗಲೇ ಇಲ್ಲಿಂದಾನೇ ತೇರ್ಗಡೆ, ಇಲ್ದಿದ್ರೆ ಅನುತ್ತೀರ್ಣ, ಫೇಲ್. ಮುಂದಕ್ಕೆ ಕಲಿಯುಗದ ಜೊತೆ ಜೊತೆಗೆ ಇರ್ಲಿಕ್ಕೆ. ಕಲಿಯುಗನೂ ಕೂಡ ಅಷ್ಟೇ, ಸಮಯ ಅವಧಿ ಮುಗಿದ್ರೆ ಯಾರನ್ನೂ ಕೇಳೋದಿಲ್ಲ. ಆ ನೀವು ಮುಳುಗಡೆ ಆಗ್ತೀರಾ ಹಾಗೆ ಅಂತ ಇಲ್ಲಿಂದ ರೈಟ್ ಹೊರಡ್ತಾ ಇದೆ ಮುಂದಿನ ಪಯಣ. ಯಾಕೆಂದ್ರೆ ಭಗವಂತ ನಿಗದಿ ಎಂಬತಕ್ಕಂಥದ್ದನ್ನು ಮಾಡಿದ್ದಾನೆ. ಯಾರನ್ನು ಕಾಯೋದು ಇಲ್ಲ, ಯಾರನ್ನು ಕುರಿಯೋದು ಇಲ್ಲ. ಹಾಗಾಗಿ ಎಲ್ಲಿಯ ಜೀವರಾಶಿಗಳು ಈ ಒಂದು ಕಲಿಯುಗದ ವ್ಯಾಪ್ತಿಯಲ್ಲಿ ತನ್ನನ್ನು ತಾನು ಕಲ್ಯಾಣ ಮಾಡ್ಕೊಳ್ಳಿಕ್ಕೆ ಸ್ವತಂತ್ರರಿದ್ದಾರೆ. ತನ್ನನ್ನು ಹಾಳು ಮಾಡ್ಕೊಡ್ತೀನಿ ಅಂತಂದ್ರೂ ಕೂಡ ಏನು ಹ್ಮ್ ಹ್ಮ್ ಬೇಡ ಅನ್ನೋದಿಲ್ಲ. ಏಕೆಂದರೆ ನಿಮಗೆ ಪರೀಕ್ಷಿತ ಮಹಾರಾಜನ ಕೇಳಿದಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗಿರ್ಬೇಕು, ನನಗೆ ಸ್ಥಳವನ್ನು ಕೊಡು. ತನ್ನದೇ ಲೋಕ ಆಗಿದ ಮೇಲೆ ರಾಜನನ್ನಾದ್ರೂ ಕೂಡ ಯಾಕೆ ಕೇಳಬೇಕು? ಒಂದು ವ್ಯವಸ್ಥೆ ವ್ಯವಸ್ಥೆ ಇದೆ ಅಂದ್ರೆ ಅದನ್ನು ಯಾರೋ ಮಾಡಿದ್ದಾರಂತ. ಭಗವಂತ ಭಗವಂತ ಮಾಡಿರುವ ವ್ಯವಸ್ಥೆಯಲ್ಲಿ ತನಗೆ ಸ್ಥಾನ ಬೇಕು ಎಂದು ಕೇಳಿದಾಗ ಜೂಜು ಅಥವಾ ವೇಶ್ಯಾವಾಟಿಕೆ ಅಥವಾ ಅತ್ಯಾಚಾರ, ಕೊಲೆ, ಸುಲಿಗೆ ಇಂಥ ಇಂತಹ ಕೆಟ್ಟ ಕೆಟ್ಟ ಜಾಗಗಳೇನಿರ್ತಾವ ಅಲ್ಲಿ ನೀನು ವಾಸ ಮಾಡ್ಬೋದು ಅಂತ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಅಶುದ್ಧ ಕಾರ್ಯಗಳು ಅಥವಾ ಅಧರ್ಮದ ಆಚರಣೆಗಳು ಒಂದು ರೀತಿಯಾಗಿ ಅಲ್ಲಿ ನೀನು ವಾಸ ಮಾಡ್ಬೋದು, ಅಲ್ಲಿ ನಂಗೆ ಸಾಕಾಗೋದಿಲ್ಲ. ಚಿನ್ನ ಬೆಳ್ಳಿಲಿ, ಎಲ್ಲ ಚಿನ್ನ ಬೆಳ್ಳಿಲಿ ಕಲಿಯುಗ ಇರೋದಿಲ್ಲ, ಎಲ್ಲ ತಿಳ್ಕೊಂಡಿರ್ತಾರೆ. ಚಿನ್ನದಲ್ಲಿ ಆಶ್ರಯ ಕೊಟ್ಬಿಟ್ಟಂತೆ ಅದಕ್ಕೆ ಹೋಗಿ ಕಿರೀಟದಲ್ಲಿ ಕೂತ್ಕೊಂಡ್ರು. ಆಗ ಪರೀಕ್ಷಿತ ಮಹಾರಾಜನ ಬುದ್ಧಿ ಇದಾಯ ಒಂದು ರೀತಿಯಾಗಿ ಹಾನಿಗೊಳಗಾಯ್ತು. ಅಂಥ ಸಂದರ್ಭದಲ್ಲಿ ಆಗ ಏನೋ ಸಮಸ್ಯೆಗಳು ಉಂಟಾಯಿತು ಅವರಿಗೆ, ಹಾಗೆ ಹೀಗೆ ಅಂತ ನಾವು ಕೇಳ್ತೇವೆ. ಖಂಡಿತ ಚಿನ್ನದಲ್ಲಿ ಸ್ಥಾನವನ್ನು ಕೊಟ್ಟರು, ಆದರೆ ಯಾವ ಚಿನ್ನದಲ್ಲಿ ಸ್ಥಾನವನ್ನು ಕೊಟ್ಟರು? ಯಾವ ಚಿನ್ನ ಅಲ್ಪ ಸ್ವಲ್ಪವಾದರೂ ಕೂಡ ಪಾಪಕರ್ಮಗಳಿಂದ ಸಂಪಾದನೆ ಮಾಡಿದರೆ ಅಥವಾ ಕಾ ಪಾಪ ಕರ್ಮಗಳಿಂದ ಒಳಪಟ್ಟಿದ್ದರೆ ಅಂಥದ್ರಲ್ಲಿ ನಿನಗೆ ಸ್ಥಾನ. ಶುದ್ಧಾರ್ಜನೆ ಅಂದ್ರೆ ಶುದ್ಧವಾದಂತಹ ಹಣ, ಕಷ್ಟಪಟ್ಟು ಶ್ರಮಪಟ್ಟು ಸಂಪಾದನೆಯಿಂದ ಮಾಡಿದಂತಹ ಚಿನ್ನದಲ್ಲಿ ಸ್ಥಾನವಿಲ್ಲ. ಅದರಿಂದ ಭಯ ಪಡ್ಬೇಡಿ ಈಗಿನ ಕಾಲದಲ್ಲಿ ಹಾಕೊಳ್ಳಿಕ್ಕೂ. ಯಾರು ಮೋಸ, ವಂಚನೆ, ಭ್ರಷ್ಟಾಚಾರಗಳಿಂದ ಇನ್ನೊಬ್ಬರ ಹಕ್ಕು ಇತ್ಯಾದಿಗಳನ್ನ ಕಿತ್ತುಕೊಂಡು ಅದನ್ನ ಚಿನ್ನದ ಧಾರಣೆ ಮಾಡ್ಕೋತಾರೆ, ಅದರಲ್ಲಿರುತ್ತೆ ಕಲಿಯುಗ. ಯಾರ ಬುದ್ಧಿ ಬೇಕಾದ್ರೂ ಭ್ರಷ್ಟ ಮಾಡೋದಕ್ಕೂ ಸ್ವತಂತ್ರ, ಸರ್ವ ಸ್ವತಂತ್ರ, ಯಾರು ತಡೆಯೋರೇ ಇಲ್ಲ. ಆದ್ರೆ ಯಾರು ಸಕಾರಾತ್ಮಕವಾಗಿ ಹಣ ಸಂಪಾದನೆಯನ್ನ ಮಾಡಿ ಅದರಿಂದ ಒಂದು ಚಿನ್ನದ ಧಾರಣೆಯನ್ನ ಏನು ಮಾಡ್ಕೊಂಡಿರ್ತಾರೆ, ಇಟ್ಟುಕೊಂಡಿರ್ತಾರೆ, ಮನೆಯಲ್ಲಾಗಿರ್ಬೋದು ಅಥವಾ ಮೂರ್ತಿಗಳನ್ನು ಮಾಡ್ಕೊಂಡಿರ್ತಾರೋ, ಲೇಪನ ಮಾಡಿಸ್ತಾರೋ, ದೇವಸ್ಥಾನಗಳಿಗೆ ಏನೋ ಒಂದು ಮಾಡ್ತಾರೆ, ಅದರಲ್ಲಿ ಎಲ್ಲೂ ಕಲಿಯುಗ ಇರೋದಿಲ್ಲ. ಹಾಗಾದ್ರೆ ಎಲ್ಲೆಲ್ಲಿ ವಾಸ ಇದ್ದಾನೆ? ನಾನು ಮೊದಲೇ ಹೇಳ್ದಂತೆ ಯಾವುದು ಇನ್ನೊಂದು ಜೀವಕ್ಕೆ, ಇನ್ನೊಂದು ಪ್ರಕೃತಿಯಲ್ಲಿ ಜೀವದ ವಾಸಕ್ಕೆ, ರಕ್ಷಣೆಗೆ ಅಥವಾ ಜೀವದ ವಿಕಸತೆಗೆ, ಆತ್ಮದ ರಕ್ಷಣೆಗೆ, ಆತ್ಮದ ಪ್ರಗತಿಗೆ ಹಾನಿಕಾರಕ ಕಾರ್ಯವನ್ನ ಮಾಡುತ್ತದೆ. ಅದೇನು ಒಂದು ಆಲೋಚನೆ ಇರ್ಬೋದು. ಒಬ್ಬ ಮನುಷ್ಯ ಆಲೋಚನೆ ಮಾಡ್ತಾನೆ, ಈ ಕಾಡು ಯಾಕಿರ್ಬೇಕು, ಇದನ್ನೆಲ್ಲ ಸುಟ್ಟಾಕ್ಬಿಡೋಣ ಅಂತ. ಅವನ ಆಲೋಚನೆ ಏನಾಯ್ತು? ಅವನಿಗೆ ಬೇಕಾದಂಥ ವಾಯುವಿಗೂ ಕೂಡ ಕಂಟಕವನ್ನ ರೆಡಿ ಮಾಡ್ಕೊಂಡ, ಕತ್ರಿ ಹಾಕೊಂಡ. ನಂತರದಲ್ಲಿ ಜೀವ ಸಂಕುಲ, ಆ ಸಸ್ಯ ಸಸ್ಯಕಾಶಿ, ಆ ಸಸ್ಯಕಾಶಿಗೆ ಬೆಂಕಿ ಹಾಕ್ತೀನಿ ಅನ್ನೋ ಭ್ರಷ್ಟ ಬುದ್ಧಿ ತಂದ್ಕೊಂಡು ಅಲ್ಲಿ ಬರುತ್ತೆ ಕಲಿಯುಗ. ಏಕೆಂದರೆ ಅದು ಕೂಡ ಜೀವ, ಅದು ಎಷ್ಟೆಷ್ಟು ಆಯಸ್ಸು ಇರ್ತೈತೆ ಅಷ್ಟು ಆಯಸ್ಸು ಬದುಕುತ್ತೆ ಮತ್ತು ಸತ್ತೋಗುತ್ತೆ. ಅಥವಾ ಯಾವ್ದಾದ್ರು ಒಂದು ಉಪಯೋಗಕ್ಕೆ ಬಳಕೆ ಆದ ನಂತರ ಮತ್ತೆ ಜೀವಗಳು ಬೇರೆ ಬೇರೆ ವಿಧಾನಕ್ಕೆ ಹೋಗ್ತಾವೆ. ಆದರೆ ನಷ್ಟ ಮಾಡ್ತಕ್ಕಂಥ ಬಂದ ಸಂಕಲ್ಪ ಏನಿತ್ತು ಅಲ್ಲಿ ಕಲಿಯುಗ ವಾಸ ಮಾಡ್ತೆ. ಯಾಕೆ? ನೀನು ನನ್ನ ಆಯಸ್ಸು ದೀರ್ಘವಾಗಿದೆ, ನೀನ್ ಯಾಕೆ ಮುಂಚೆ ಹೋಗ್ತೀಯ, ನಿನ್ನ ವಿಚಾರದಲ್ಲಿ ಶುದ್ಧತೆ ಇಲ್ಲ, ಬಾ ಈ ಕಡೆ, ಪುನರಪಿ ಜನನಂ ಪುನರಪಿ ಮರಣಂ, ಬಂದ್ಬಿಡು ಅಂತ ಅಲ್ಲಿ ವಾಸ ಇರುತ್ತೆ. ಹೀಗೆ ಲೋಕಾದ್ಯಂತ ನೀವು ತಿಳಿದರೆ ಯಾವ ಒಂದು ಜೀವಿತ ದೇಹಕ್ಕೆ, ಪ್ರಕೃತಿಗೆ, ತನಗೆ ತಾನೇ ಅಥವಾ ಯಾವುದೋ ಒಂದು ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಯಾರಿರ್ತಾರೆ, ಯಾವುದೋ ರೂಪದಲ್ಲಿ, ಆಲೋಚನೆ, ಮಾತು, ಕಾರ್ಯದ ರೂಪದಲ್ಲಿ, ಅಂತಹ ಎಲ್ಲ ಜಾಗಗಳಲ್ಲಿ ಯಾವುದು ಅಸಹಜವಾದದ್ದು, ಅಪ್ರಾಕೃತಿಕವಾದಂತಹದ್ದು, ನಿಯಮಬದ್ಧವಲ್ಲ, ಅನಿಷ್ಟಕಾರಕ, ಇಂತಹ ದುಷ್ಟ ಆಚರಣೆಗಳೆಲ್ಲಿ ನಡೆಯುತ್ತೋ ಅಲ್ಲಿ ಕಲಿಯುಗದ ವಾಸ ಇದೆ. ಹಾಗಾದ್ರೆ ಕಲಿಯುಗ ದುಷ್ಟನ ಅಂದ್ರೆ ಆ ರೀತಿಯಾಗಲ್ಲ. ಶುದ್ಧೀಕರಣವನ್ನು ಮಾಡ್ಕೊಳ್ಳೋದಕ್ಕೆ ನೀನು ಇಲ್ಲೇ ಉಳ್ಕೋಬೇಕು, ಉಳ್ಕೊ ಉಳ್ಕೊ ಅಂತ ಬಿಡೋದಿಲ್ಲ. ಬಂಧನ. ಕಲಿಯುಗ ಏನು ಮುಕ್ತಿಯನ್ನ ಕೊಡೋದಲ್ಲ, ಕೆಟ್ಟದನ್ನ ಕಲ್ತ್ಕೊಂಡಿದ್ರೆ ಬಂಧನ, ಬಂಧಿಸ್ತಕ್ಕಂಥದ್ದು, ಹಿಡ್ಕೋ ಅಂತ. ಕೋಟ್ಯಾಂತರ ಜಡೆಗಳು, ಯಾರು ದುಷ್ಟ ಬುದ್ಧಿಯನ್ನು ಕಲ್ತಿರ್ತಾರ ಅವ್ರ ಜುಟ್ಟನ್ನು ಇಟ್ಕೊಂಡು ಅಳ್ಳಾಡಿಸ್ತಾ ಇರೋದು, ಇಲ್ಲೇ ಇರು ನೀನು ಅಂತ, ಈ ಜನ್ಮ ಅಲ್ಲ ಮುಂದಿನ ಜನ್ಮಕ್ಕೂ ಇರುವಂತ, ಅಂದ್ರೆ ಬಂಧನ. ಸಕಾರಾತ್ಮಕ ಇದ್ದವ್ರನ್ನ ಆ ರೀತಿಯಾಗಿ ಹಿಡಿಲಿಕ್ಕಾಗೋದಿಲ್ಲ, ಜಡೆಗೆ ಶಕ್ತಿ ಇಲ್ಲ ಕಲಿಯುಗದ ಜಡೆಗೆ. ಯಾರು ದುಷ್ಟತೆ ಇರುತ್ತೆ, ನೀನು ಇನ್ನೂ ಶುದ್ಧ ಆಗ್ಬೇಕಪ್ಪ, ಇಲ್ಲಿಂದ ಶುದ್ಧ ಅಂದ್ರೇನೆ ಹೋಗ್ಲಿಕ್ಕಾಗೋದು ಮುಂದಕ್ಕೆ. ಇಡೀ ನನ್ನ ನಿಯಮ ಅನ್ಕೊ, ಕಲಿಯುಗದ ನಿಯಮ ಅಂತನಾದ್ರೂ, ಪ್ರಕೃತಿ ನಿಯಮ ಅಂತ, ದೈವ ನಿಯಮ ಅಂತಾದ್ರೂ ಸರಿ, ದ ನಿಯಮನೇ. ಎಲ್ಲಿವರೆಗೆ ನಿನ್ನ ಬುದ್ಧಿ ವಿಚಾರ ಕಾರ್ಯಗಳಲ್ಲಿ ಅಶುದ್ಧತೆ ಇರುತ್ತದೆಯೋ ಅಲ್ಲಿವರೆಗೆ ನೀನು ಇಲ್ಲೇ ಬಿದ್ದಿರು ಭೂಮಿ ಮೇಲೆ. ಮುಂದ್ ಮುಂದಕ್ಕೆ ನೀನು ಜನ್ಮ ಪಡೆಯೋದಾದ್ರೂ ಅಷ್ಟೇ ಅನ್ನುವ ಕಾರಣಕ್ಕೆ ಅದು ಬಂಧನ, ಕಲಿಯುಗ ಬಂಧನ. ಎಲ್ಲಿ ವ್ಯಾಪ್ತವಾಗಿದೆ, ಎಲ್ಲಿ ಹಾನಿಕಾರಕ ಇದೆ, ಎಲ್ಲಿ ಇನ್ನೂ ಶುದ್ಧವಾಗಿಲ್ಲ. ಶುದ್ಧವಾದವರು ಸತ್ಯಯುಗಕ್ಕೆ ಪ್ರಮೋಷನ್ ಪಡ್ಕೊಂಡು ಹೋದ್ರು. ಕಲಿಯುಗ ಅನಿಷ್ಟಕಾರಿಕೆ ಅಲ್ಲ, ಖಂಡಿತವಾಗಿ ಒಂದು ರೀತಿಯಾಗಿ ಭಯಾನೂ ಹೌದು ಅದು. ಆದಂಥ ಪಕ್ಷದಲ್ಲಿ ಎಲ್ಲಿ ಭಯ ಇರೋದಿಲ್ಲ ಅಲ್ಲಿ ಸರಿಯಾದ ಕಾರ್ಯಗಳು ನಡೆಯೋದಿಲ್ಲ, ಎಲ್ಲಿ ಭಯ ಇರೋದಿಲ್ಲ ಅಲ್ಲಿ ಜವಾಬ್ದಾರಿನೂ ಕೂಡ ನಡೆಯೋದಿಲ್ಲ, ಎಲ್ಲಿ ಭಯ ಇರೋದಿಲ್ಲ ಯಾವುದೇ ಕಾರ್ಯಗಳಲ್ಲಿ ಒಂದು ತವಕ ಎಂಬತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಕಲಿಯುಗ ಭಯ ಹೌದು, ಅದನ್ನು ಸಕಾರಾತ್ಮಕವನ್ನು ಪಡೀಲಿಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಗತ್ಯ.
ಅಂತ ಹೇಳ್ತಾ, ಕಲಿಯುಗ ಅಂದ್ರೆ ಏನು, ಕಲಿಯುಗದ ನಿಜ ಅರ್ಥ ಅಂದ್ರೆ ಏನು, ಅದರ ವ್ಯಾಪ್ತಿ ಏನು, ಏನು ಕಾರ್ಯವನ್ನು ಮಾಡುತ್ತೆ, ಇದೆಲ್ಲವನ್ನು ನೀವು ಗಮನಿಸ್ಬೋದು. ಪ್ರಕೃತಿ ಅನಿಶ್ಚಿತವಾಗಿರ್ತಕ್ಕಂಥದ್ದು, ನಿಶ್ಚಿತವಾಗಿಲ್ಲ. ಆಯಸ್ ಕೊಟ್ಟಿರ್ಬೋದು ಭಗವಂತ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ, ಅದರಲ್ಲಿ ಏನಾದರೂ ಯಾವುದಾದ್ರೂ ಒಂದು ಪರಿವರ್ತನೆ, ಯಾವ್ದಾದ್ರು ಒಂದು ಕಾಲಕ್ಕೆ, ಯಾವ್ದಾದ್ರು ಒಂದು ಸಮಯಕ್ಕೆ, ಘಟ್ಟಕ್ಕೆ ಬರೆದಿಟ್ಟಿದ್ದರೆ ಅದು ನಮಗೆ ತಿಳಿಯಲಲ್ಲದು. ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಅದರ ಮಧ್ಯದಲ್ಲಿ ಬರೆದಿಟ್ಟಿದ್ದರೆ ನಮಗೆ ತಿಳಿಯಲಲ್ಲದು, ಅಂದರೆ ತಿಳಿದಿರೋದಿಲ್ಲ, ತಿಳಿಲಿಕ್ಕಾಗ್ತಾ ಇಲ್ಲ, ತಿಳಿಲಿಕ್ಕೆ ಯಾವುದೇ ಒಂದು ವಿಧಾನ ವ್ಯವಸ್ಥೆ ಇಲ್ಲ, ಅಥವಾ ಯಾವುದೋ ಒಂದು ಗೌಪ್ಯವಾಗಿದೆ ಅದನ್ನು ತಿಳಿಲಿಕ್ಕೆ ಬಿಟ್ಟಿಲ್ಲ ಭಗವಂತ. ಆ ರೀತಿ ಇದ್ರೆ ಕಲಿಯುಗದ ನಾಲ್ಕು ವರ್ಷ ಮೂವತ್ತೆರಡು ಸಾವಿರ ವರ್ಷಗಳು, ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಚಿಲ್ಲರೆ ವರ್ಷಗಳು ಇರಲೇಬೇಕು ಅಂತ ಕಡ್ಡಾಯ ಇಲ್ಲ. ಕಲಿಯುಗ ಯಾವಾಗ ಬೇಕಾದ್ರೂ ಮಧ್ಯಂತರದಲ್ಲಿ ಪರಿವರ್ತನೆ ಆಗ್ಬೋದು. ಮಾರ್ಕಂಡೇಯ ಪುರಾಣದಲ್ಲಿ ಕೇಳಿದ್ದೀರಲ್ವ ಮಾರ್ಕಂಡೇಯನ ಮಹಿಮೆ, ಮಾರ್ಕಂಡೇಯನ ಮಹಾತ್ಮೆ ಕೇಳಿದಿರಲ್ವಾ? ಅದಕ್ಕೆ ಹದಿನಾಲ್ಕು ವರ್ಷ ಅಂತ ಇತ್ತು ಆಯಸ್ಸು. ಆ ಸಂದರ್ಭದಲ್ಲಿ ಲಿಖಿತವನ್ನು ಬರ್ತಕ್ಕಂಥ ಸಂದರ್ಭದಲ್ಲಿ, ಹಣೆ ಬರೆದ ಲಿಖಿತವನ್ನು ಬರ್ತಕ್ಕಂಥ ಸಂದರ್ಭದಲ್ಲಿ ಚಿತ್ರಗುಪ್ತರು ಮರ್ತ್ಬಿಟ್ಟಿರ್ತಾರೆ. ಇದು ಅಲ್ಪಾಯಸಿ ಅಂತ ಬರೀತಾರೆ ಹದಿನಾಲ್ಕು ವರ್ಷ ಅಂತ. ಆದ್ರಂಥ ಸಂದರ್ಭದಲ್ಲಿ ಶಿವಪಾರ್ವತಿಯರ ಅನುಗ್ರಹ ಮಾರ್ಕಂಡೇಯನಿಗೆ ಭಕ್ತಿಯ ಪೂರ್ವಕವಾಗಿ ಭಕ್ತಿಯ ಕಾರಣದಿಂದ ಲಭ್ಯವಾಗುತ್ತೆ. ಅಂತ ಸಂದರ್ಭದಲ್ಲಿ ಚಿರಂಜೀವಿ ಆಗ್ತಾರೆ ಎಂಬತಕ್ಕಂಥದ್ದನ್ನು ಬರೆದು ಮರ್ತ್ಬಿಟ್ಟಿರ್ತಾರೆ. ಎಲ್ಲರಿಗೂ ಗೊತ್ತಿರೋದೇನು, ಮಾರ್ಕಂಡೇಯ ಅಲ್ಪಾಯುಷಿ ಅಲ್ಪಾಯುಷಿ ಅಲ್ಪಾಯುಷಿ, ಹದಿನಾಲ್ಕು ವರ್ಷ ಮಾತ್ರ. ಆಗ ಶಿವಪ್ಪ ಹೇಳುತ್ತಂಥ ಸಂದರ್ಭದಲ್ಲಿ, ಆಗ ಯಮದೇವ ಇನ್ನು ಆಯಸ್ ಮುಗಿದ ಮೇಲೆ ಕರ್ಕೋಗಿ ಬರುತ್ತಲ್ಲ, ಆಗ ಶಿವಪ್ಪ ಹೇಳುತ್ತೆ, ಇಲ್ಲಪ್ಪ ಅವ್ರು ಬರಿತಕ್ಕಂಥ ಸಂದರ್ಭದಲ್ಲಿ ತಪ್ಪು ಮಾಡಿದ್ರಿಂದ ಇಂಥ ತಪ್ಪು ಮುಂದೆ ಆಗಬಾರ್ದು, ಈ ರೀತಿಯಾದಂಥ ಅಚಾತುರ್ಯಗಳು ನಡೀಬಾರ್ದು ಅಂತ ಹೇಳಿದೆ. ಆಗ ಶಿವಪಾರ್ವತಿ ಅನು ಶಿವಪಾರ್ವತಿ ತಾಯಿಯ ಅನುಗ್ರಹದಿಂದ ಏನಾಗುತ್ತೆ, ಮಾರ್ಕಂಡೇಯರವರು ಶಾಶ್ವತ ಚಿರಂಜೀವಿ ಸ್ಥಾನವನ್ನು ಪಡ್ಕೋತಾರೆ. ಈಗಲೂ ಕೂಡ ಮಾರ್ಕಂಡೇಯವರ ಲೋಕ ಇದೆ. ಹೀಗೆ ಕಲಿಯುಗಕ್ಕೆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಇದ್ದಂತಹ ಪಕ್ಷದಲ್ಲಿ ಮಧ್ಯಂತರದ ಯಾವ್ದಾದ್ರು ವಿಷಯಗಳು ನಮಗೆ ತಿಳಿದಿದ್ದಂತಹ ತಿಳಿಯದೇ ಇದೆ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಆಗಲೂ ಕೂಡ ಬೇಕಾದಷ್ಟು ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇದೆ. ಅದರಿಂದಾಗಿ ಕಲಿಯುಗದ ವ್ಯಾಪ್ತಿಯನ್ನ ಪರಿಪೂರ್ಣವಾಗಿ ಹೇಳಲಿಕ್ಕಾಗೋದಿಲ್ಲ, ಅಥವಾ ಇದೇ ಸರಿ ಅಂತ ನಿಶ್ಚಯವಾಗಿ ಹೇಳಲಿಕ್ಕಾಗೋದಿಲ್ಲ. ಮಧ್ಯಂತರದಲ್ಲಿ ಶಿವಪ್ಪನ ಲೀಲೆ ಅಥವಾ ಶ್ರೀಮನ್ನಾರಾಯಣನ ಲೀಲೆ ಏನಾದರೂ ಇದ್ರೆ ಆ ರೀತಿಯಾದಂಥ ಘಟನೆಗಳು ಕೂಡ ನಡೀಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗೊಳ್ದು ಮೈಕಾಗಿ ಇಟ್ಕೊಳ್ಳೋದು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ.
ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆ ಅನುಸಾರವಾಗಿ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.